ಹದಿನೇಳು ವರ್ಷಗಳಾದ್ಮೇಲೆ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದು ಚುಟುಕು ಕ್ರಿಕೆಟ್ನಲ್ಲಿ ಎರಡನೇ ಸಲ ಚಾಂಪಿಯನ್ ಆಗಿ ಹೊರಹೊಮ್ಮಿರೋ ಭಾರತ ಕ್ರಿಕೆಟ್ ತಂಡ ಇವತ್ತು ತವರಿಗೆ ಮರಳಿದೆ. ತಾಯ್ನಾಡಿಗೆ ಕಾಲಿಡ್ತಾ ಇದ್ದ ಹಾಗೆ ವಿಮಾನ ನಿಲ್ದಾಣದ ಬಳಿ ನೆರೆದಿದ್ದ ಜನಸ್ತೋಮ ರೋಹಿತ್ ಪಡೆಗೆ ಜೈಕಾರ, ಡೊಳ್ಳು ತಮಟೆ ಬಾರಿಸುವ ಮೂಲಕ ಅದ್ಧೂರಿ ಸ್ವಾಗತವನ್ನ ಕೊಟ್ರು. ತಮಟೆ ಮತ್ತು ಡೊಳ್ಳಿನ ಸದ್ದಿಗೆ Rohit Sharma, ಹಾರ್ದಿಕ್ ಪಾಂಡ್ಯ ಹಾಗೆ ರಿಷಬ್ ಪಂತ್ ವಿಶ್ವಕಪ್ ಟ್ರೋಫಿಯನ್ನ ಕೈಯಲ್ಲಿ ಹಿಡ್ಕೊಂಡು ಮಸ್ತ್ ಹೆಜ್ಜೆ ಹಾಕಿದ್ದಾರೆ. ಈ ವಿಡಿಯೋ ಈಗ ಸಖತ್ ವೈರಲ್ ಆಗ್ತಾ ಇದೆ. ತಾಯ್ನಾಡಿಗೆ ಕಾಲಿಡ್ತಾ ಇದ್ದ ಹಾಗೆ Rohit Sharma ವಿಶ್ವಕಪ್ ಅನ್ನ ಮೇಲೆತ್ತಿ ಪ್ರದರ್ಶಿಸಿದ್ರು. ತಮಟೆ ಬಡಿತಾ ಸ್ವಾಗತ ಕೋರ್ತಾ ಇದ್ದವರ ಜೊತೆಗೆ ಒಂದೆರಡು ಸ್ಟೆಪ್ಸ್ ಕೂಡ ಹಾಕಿದ್ರು. ತಮಟೆ ಬಡಿತಾ ಇರೋರು ಕೂಡ ರೋಹಿತ್ಗೆ ಸಾಥ್ ಕೊಟ್ರು. Rohit Sharma Dance ಮಾಡ್ತಾ ಇರೋದನ್ನ ನೋಡಿದ ಹಾರ್ದಿಕ್ ಪಾಂಡ್ಯ, ವಿಕೆಟ್ ಕೀಪರ್ ರಿಷಬ್ ಪಂತ್ ತಾವೇನು ಕಮ್ಮಿ ಇಲ್ಲ ಅಂತ ಅವರು ಕೂಡ ಡಾನ್ಸ್ ಮಾಡಿದ್ರು. ಇನ್ನು ಇವರ ಜೊತೆಗೆ ಸೂರ್ಯಕುಮಾರ್ ಯಾದವ್ ಕೂಡ ತಮಟೆ ಬಡಿತಾ ಸ್ವಾಗತ ಕೋರ್ತಾ ಇದ್ದವರ ಜೊತೆಗೆ ಸಖತ್ ಸ್ಟೆಪ್ ಹಾಕಿದ್ರು. ಇವರ ಜೊತೆ ತಮಟೆ ಬಡಿತಾ ಇರೋರು ಕೂಡ ಸ್ಟೆಪ್ಸ್ ಹಾಕಿದ್ದಾರೆ. ಇನ್ನು ಭಾರತ ತಂಡದ ಆಟಗಾರರು ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗಿ ಈಗ ವಾಪಸ್ Mumbai ಕಡೆಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಯಾಕಂದ್ರೆ Mumbai ನ Wankhede Stadiumನಲ್ಲೂ ಕೂಡ ಸೆಲೆಬ್ರೇಷನ್ ಇರುತ್ತೆ, ಭರ್ಜರಿ ರೋಡ್ ಶೋ ಕೂಡ ಇರೋದ್ರಿಂದ ಸದ್ಯ Team India Mumbai ಗೆ ತೆರಳಿದೆ.